ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನು ಇವತ್ತು ಸಾಂಬಾರು ಪೌಡ್ರ್ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಇದೊಂದು ಆರು ತಿಂಗಳು ಒನ್ ಇಯರ್ ಕೂಡ ಇಟ್ಕೊಬೋದು, ಹಾಳಾಗಲ್ಲ. ಈ ರೀತಿ ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗೂ ಇರುತ್ತೆ ಸಾಂಬಾರು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಮೆಣಸಿನ್ಕಾಯಿ ಇದು ಅರ್ಧ ಕೆ ಜಿ ಇದೆ ಮೆಣಸಿನ್ಕಾಯಿ, ಒಂದು ಕೆ ಜಿ ಧನಿಯಾ, ನೂರು ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ, ಹೆಸ್ರು ಕಾಳು, ಗಸಗಸೆ, ಇವೆ ಮೆಣಸು, ಮೆಂತ್ಯ, ಜೀರಿಗೆ, ಸಾಸಿವೆ, ಅರಿಶಿನ, ಕಡಲೆ, ಹುರ್ಗಡ್ಲೆ, ಕಡಲೆಬೇಳೆ, ಲವಂಗ, ಇದು ಕಡಲೆಕಾಳು, ಕಡಲೆ, ಹುರ್ಗಡ್ಲೆ, ಅಕ್ಕಿ ಮತ್ತು ಚಕ್ಕೆ. ಮಾಡೋದು ಹೇಗೆ ಮತ್ತು ಕರಿಬೇವಿನ ಸೊಪ್ಪು. ಇದು ಮೆಣಸು, ಜೀರಿಗೆ, ಮೆಂತ್ಯ ಅವೆಲ್ಲ ನೂರು ನೂರು ಗ್ರಾಮ್ ತಗೊಂಡಿದ್ದೀನಿ. ಗಸಗಸೆ ನೂರು, ಕಡಲೆ, ಹುರ್ಗಡ್ಲೆ, ಕಡಲೆಬೇಳೆ, ಅಕ್ಕಿ ಅವೆಲ್ಲ ಕಾಲು ಕಾಲು ಕೆ ಜಿ ತಗೊಂಡಿದ್ದೀನಿ. ಲವಂಗ ನೂರು ಗ್ರಾಮು ಮತ್ತು ಚಕ್ಕೆ ನೂರು ಗ್ರಾಮ್ ತಗೊಂಡಿದ್ದೀನಿ. ಗಸಗಸೆ ನೂರು ಗ್ರಾಮ್ ಇದೆ. ಮತ್ತು ಹೆಸ್ರು ಕಾಳು ಅದು ಕಾಲು ಕೆ ಜಿ ತಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ. ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೆಣಸಿನ್ಕಾಯಿ. ಯಾಕೆಂದರೆ ತೊಟ್ಟು ಪೂರ್ತಿ ತೆಗಿಬೇಡ್ರಿ, ಈ ಥರ ಕ ಈ ಥರ ಕಟ್ ಮಾಡಿ ಇಟ್ಕೊಳೋದ್ರಿಂದ ಇದು ಪೂರ್ತಿ ತೆಗೆದ್ರೆ ಖಾರ ಜಾಸ್ತಿ ಇರಲ್ಲ. ಸೊ ಹಂಗಾಗಿ ಇದು ಕಷ್ಟ, ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಎಲ್ಲ ಮೆಣಸಿನ್ಕಾಯಿ ಇದೇ ಥರ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೊಂತಿರೋದು ಕಲ್ಲರ್ಗೋಸ್ಕರ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಧನಿಯಾನ ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡ್ಕೊತೀನಿ. ಧನಿಯಾದಲ್ಲೂ ಗಲೀಜು ಕಡ್ಡಿಗಳೆಲ್ಲ ಇರುತ್ತೆ. ಕ್ವಾಲಿಟಿ ಧನಿಯಾ ತಂದರೂ ಗಲೀಜಿದ್ದೇ ಇರುತ್ತೆ. ನೋಡಿ, ಈ ಥರ ನೋಡಿ, ಈ ಥರದ್ದು ಇರುತ್ತೆ. ಅದಕ್ಕೆ ಇದನ್ನು ಕ್ಲೀನ್ ಮಾಡ್ಕೊತೀನಿ ನಾನು. ಸ್ವಲ್ಪ ಸ್ವಲ್ಪನೇ ತಗೊಂಡು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳಿ. ಧನಿಯಾ ಎಲ್ಲ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಹುರ್ಕೊಳ್ಳೋಣ. ನೋಡಿ, ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ದನ್ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಧನಿಯಾ ಹುರ್ಕೊಳ್ಳಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ. ಜಾಸ್ತಿ ಹಾಕೊಂಡ್ರೆ ಸೀಸ್ಕೊಳಕ್ಕೆ ಹೋಗ್ಬೇಡ್ರಿ. ಸಿಮ್ಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಸ್ಟವ್ ಇದ್ಮೇಲೆ ಹುರ್ಕೊಳ್ಳಿ. ನೋಡಿ, ಇದಾಗಿದೆ ಧನಿಯಾ. ನಾನು ಎಲ್ಲ ಧನಿಯಾನು ಇದೇ ರೀತಿ ಹುರ್ಕೊತೀನಿ. ಸಿಮ್ಮಲ್ಲಿ ಇಟ್ಕೊಂಡು ಇಟ್ಕೊಂಡೆ ಹುರ್ಕೊಳ್ಳಿ. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡ್ರೆ ಸೀದೋಗುತ್ತೆ. ಆಮೇಲೆ ಸಾಂಬಾರು ಪುಡಿ ಟೇಸ್ಟ್ ಇರಲ್ಲ, ಒಂಥರ ಬರುತ್ತೆ ಸಾಂಬಾರು ಪುಡಿ. ಹಂಗಾಗಿ ಸಿಮ್ಮಲ್ಲಿ ಇಟ್ಕೊಂಡೆ ನೀವು ಇದು ಮಾಡ್ಕೊಳ್ಳಿ. ನಾನು ಇದನ್ನು ಆಗಿದೆ ಇದು ಎಲ್ಲ ಧನಿಯಾನು ಇದೇ ರೀತಿ ಹುರ್ಕೊಂಡಿದ್ದೀನಿ. ನಾನು ಸೀಸಕ್ಕೆ ಹೋಗಿಲ್ಲ, ಸಿಮ್ಮಲ್ಲಿ ಇಟ್ಟೆ ಹುರ್ಕೊಂಡಿರೋದು ನಾನು. ಈ ಸ್ವಲ್ಪ ಆರ್ಕೊಂಡ್ಲಿ ಅಂತ ಬಿಟ್ಟಿದ್ದೀನಿ. ಕರ್ಬೇವಿನ ಸೊಪ್ಪು ಹುರ್ಕೊಂತಿದ್ದೀನಿ ನಾನು.
ಕರಿಬೇವಿನ ಸೊಪ್ಪು ಜಾಸ್ತಿ ಏನು ಹಾಕೋಕೆ ಹೋಗಬೇಡಿ. ಒಂದು ಐದು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಟರೆ ಒಂದು ಇಡೀ ಕೊಡ್ತಾರೆ ಕಟ್ಟು, ಅಷ್ಟಾದರೆ ಸಾಕು. ಇದು ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ ಸಾಂಬಾರಿಗೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದಾಗಿದೆ ಕರಿಬೇವು, ಈಗ ತೆಗಿತೀನಿ ನಾನು ಇದನ್ನು. ಈಗ ಕಡಲೆ ಹಾಕಂತಿದ್ದೀನಿ. ನೋಡಿ, ಆಗಿದೆ ಇದು, ಸಾಕು, ತೆಗಿತೀನಿ. ಈಗ ಗಸಗಸೆ ಹಾಕಂತಿದ್ದೀನಿ. ನೋಡಿ, ಇದು ಆಗಿದೆ, ಇದನ್ನು ತೆಗಿತೀನಿ. ಸಾಸಿವೆ ಸೇರಿಸ್ಕೊಂತಿದ್ದೀನಿ. ನಾವು ಯಾವುದೇ ಹುರ್ಕೊಬೇಕಾದ್ರೂ ಸಿಮ್ಮಲ್ಲಿ ಇಟ್ಕೊಂಡೆ ಇದು ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಸೀಸ್ಕೊಳಕ್ಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಸಿವೆ ಆಗಲಿ ಯಾವುದೇ ಆಗಲಿ ಸೀದೋದ್ರೆ ಸ್ಮೆಲ್ಲು ಚೆನ್ನಾಗಿರಲ್ಲ, ಆಮೇಲೆ ಸಾಂಬಾರು ಪುಡಿ ಸ್ಮೆಲ್ಲು. ನೋಡಿ, ಇದಾಗಿದೆ ಸಾಸಿವೆ. ಸಾಸ್ ಜೀರಿಗೆ ಸೇರಿಸ್ಕೊಂತಿದ್ದೀನಿ. ಇದರಲ್ಲಿ ಗಲೀಜುಗಳಿರುತ್ತೆ, ಜೀರಿಗೆ ಸಾಸಿವೆ ಎಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳಿ, ಮೆಂತ್ಯ ಎಲ್ಲ. ನೋಡಿ, ಜೀರಿಗೆ ಆಗಿದೆ. ಮೆಣಸು ಸೇರಿಸ್ಕೊಂತಿದ್ದೀನಿ. ಮೆಣಸು ಅಷ್ಟೇ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಮೆಣಸು ಆಗಿದೆ. ಲವಂಗ ಇದು ಆಗಿದೆ. ಮೆಂತ್ಯ ಸೇರಿಸ್ಕೊಂತಿದ್ದೀನಿ. ಮೆಂತ್ಯನ ನೂರು ಗ್ರಾಮ್ ತಗೊಂಬೇಡಿ, ಐವತ್ತು ಗ್ರಾಮ್ ಮಾತ್ರ ಸೇರಿಸ್ಕೊಳ್ಳಿ ಸಾಕು. ಯಾಕೆಂದರೆ ಮೆಂತ್ಯ ಜಾಸ್ತಿ ಹಾಕಿದ್ರೆ ಸಾಂಬಾರು ಕಹಿ ಬರುತ್ತೆ. ಹಾಗಾಗಿ ಮೆಂತ್ಯ ಸ್ವಲ್ಪ ಕಮ್ಮಿನೇ ಹಾಕಿ. ಐವತ್ತು ಗ್ರಾಮ್ ತಗೊಂಡಿದ್ದೀನಿ ನಾನು. ಮೆಂತ್ಯ ಆಗಿದೆ. ಹೆಸ್ರು ಕಾಳು ಸೇರಿಸ್ಕೊಂತಿದ್ದೀನಿ. ನೋಡಿ, ಹೆಸ್ರು ಕಾಳು ಆಗಿದೆ. ಕಡಲೆಬೇಳೆ ಸೇರಿಸ್ಕೊಂತಿದ್ದೀನಿ. ಕಡಲೆಬೇಳೆನೂ ಆಗಿದೆ. ಅಕ್ಕಿ ಸೇರಿಸ್ಕೊಂತಿದ್ದೀನಿ. ನೋಡಿ, ಅಕ್ಕಿನೂ ಆಗಿದೆ. ಕಡಲೆಕಾಳು ಸೇರಿಸ್ಕೊಂತಿದ್ದೀನಿ. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ಮೆನ್ ಇದು ಉದ್ದಿನಬೇಳೆ, ಅವರೆ, ತೊಗರಿಕಾಳು ಆ ಥರದ್ದೆಲ್ಲ, ತೊಗರಿಬೇಳೆ ಎಲ್ಲ ಯಾವ ಥರದ್ದು ಸೇರಿಸ್ಕೊಂತಾರೆ. ಬೇಡ, ಯಾಕೆಂದರೆ ಸಾಂಬಾರು ಒನ್ ಡೇ ಇಟ್ಕೊಂಡು ನೆಕ್ಸ್ಟ್ ಡೇ ತಿನ್ನಬೇಕು ಅಂತಂದರೆ ಸಾಂಬಾರು ಚೆನ್ನಾಗಿರಲ್ಲ, ಹುಳಿ ಬಂದ್ಬಿಡುತ್ತೆ, ಬಂದಂಗಾಗುತ್ತೆ. ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಕಡಲೆ ಇದು ತೊಗರಿ ತೊಗರಿಕಾಳು ಮತ್ತು ಉದ್ದಿನಬೇಳೆ ಎರಡೂ ಹಾಕೊಳೋದು ಬೇಡ, ಸಾಂಬಾರು ಬೇಗ ಅಳಿಸೋಗುತ್ತೆ. ನಾನಿಲ್ಲಿ ಅವೆರಡೂ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಕಡಲೆಕಾಳು ಆಗಿದೆ. ಚಕ್ಕೆ ಸೇರಿಸ್ಕೊತಿದ್ದೀನಿ.
ಇದ್ರ ಜೊತೆಗೇ ಅರ್ಶಿನದ ಗೋಟು ಅದನ್ನು ಸೇರಿಸ್ಕೊತಿದ್ದೀನಿ. ನೋಡಿ, ಇದು ಆಗಿದೆ. ನೂರು ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತಿದ್ದೀನಿ. ಅದನ್ನು ಸೇರಿಸ್ಕೊಂಡು ಸಿಮ್ಮಲ್ಲೇ ಇದು ಮಾಡ್ಕೊಳ್ಳಿ, ಸೀಸ್ಕೊಳಕ್ಕೆ ಹೋಗಬೇಡಿ. ನೋಡಿ, ಇದಾಗಿದೆ ಬ್ಯಾಡಗಿ ಮೆಣಸಿನ್ಕಾಯಿ. ಖಾರದ ಮೆಣಸಿನ್ಕಾಯಿ ಖಾರದ ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಯಾಕೆಂದರೆ ಇಲ್ಲಾಂದರೆ ಘಾಟ್. ಅದಕ್ಕೆ ಎಣ್ಣೆ ಹಾಕೊತಾ ಇದ್ದೀನಿ. ನೋಡಿ, ಇದಾಗಿದೆ ಮೆಣಸಿನ್ಕಾಯಿ, ನಾನು ತೆಗಿತೀನಿ.
ಈ ರೀತಿ ಬಿಸಿಲಿಗೆ ಆರ ಹಾಕಿದ್ದೀನಿ ನಾನು. ಇದು ಒನ್ ಡೇನಾದರೂ ಕ್ಲೀನಾಗಿ ಡ್ರೈ ಆಗಬೇಕು. ಇದು ಡ್ರೈ ಆದರೆ ಚೆನ್ನಾಗಿ ಪೌಡ್ರು ಬರುತ್ತೆ.